ಎಲ್ಲರಿಗೂ ಶರಣು. ಅಕ್ಟೋಬರ್ ಎರಡನೇ ತಾರೀಕಿಂದ ಅಕ್ಟೋಬರ್ ಹದಿಮೂರನೇ ತಾರೀಕುವರೆಗೂ ಯುವ ಪರಿವರ್ತನಾ ಯಾತ್ರೆ ಅಂತೇಳಿ ಮುಧೋಳದ ನಮ್ಮ ಯಲ್ಲಪ್ಪ ಹೆಗಡೆ ಯುವ ನಾಯಕರವರು ಅವರ ನೇತೃತ್ವದಲ್ಲಿ ಒಂದು ಯಾತ್ರೆನ ನಡೆಸಿದ್ವಿ. ನಮ್ಮ ಮೂಲ ಉದ್ದೇಶ ಇದ್ದಿದ್ದು ಏನು, ನಮ್ಮ ಜೊತೆ ಒಂದು ಐವತ್ತರವತ್ತು ಯೂತ್ಸ್ ಇದ್ದರು, ಅವರ ಪರಿವರ್ತನೆ ಆಗಬೇಕು. ಇದ್ರ ಜೊತೆಗೆ ಎಲ್ಲ ಜಿಲ್ಲೆಯಲ್ಲೂ ನಡೀತಾ ಇರುವಂಥ ಬಿಡಿ ಬಿಡಿ ಹೋರಾಟ ಇರ್ಬೋದು, ಮತ್ತು ಬೇರೆ ಬೇರೆ ಜಿಲ್ಲೆಯಲ್ಲಿ ಇದ್ದಂಥ ಯುವ ನಾಯಕರುಗಳನ್ನ ಭೇಟಿ ಮಾಡುವಂಥದ್ದು, ಒಂದಷ್ಟು ಸಮಸ್ಯೆಗಳನ್ನ ಸರ್ಕಾರದ ಗಮನಕ್ಕೆ ತರಬೇಕು ಅನ್ನುವಂಥ ಉದ್ದೇಶದಿಂದ ಇದನ್ನು ನಡೆಸಿದ್ವಿ. ಇಲ್ಲಿ ಈ ಯಾತ್ರೆ ಉದ್ದಕ್ಕೂ ನನ್ನ ಅನಿಸಿಕೆ ಏನನ್ನಿಸ್ತು ಅದನ್ನು ನಾನು ತಿಳಿಸ್ತೀನಿ. ಈ ದಾವಣಗೆರೆ ಮತ್ತು ಚಿತ್ರದುರ್ಗ ಇದನ್ನು ಕೂಡ ಹಳೆ ಮೈಸೂರು ಭಾಗಕ್ಕೆ ಸೇರಿದ್ರೂ ಕೂಡ ಅಲ್ಲೂ ಕೂಡ ಈ ಗುಟ್ಕಾ ತಿನ್ನುವಂಥ ಸಮಸ್ಯೆ ವ್ಯಾಪಕವಾಗಿದೆ. ಅದರಲ್ಲೂ ಕಲ್ಯಾಣ Karnataka, ಕಿತ್ತೂರು Karnataka ಅಂತ ಕರೀತಾರೆ. ಇಲ್ಲಿ ಇದು ತುಂಬಾ ದೊಡ್ಡ ಪಿಡುಗಾಗಿ ಮಾರಕವಾಗಿ ಯೂತ್ಸನ್ನು ಹಾಳು ಮಾಡ್ತಾ ಇದೆ. ಎಲ್ಲರಿಗೂ ಈ ಗುಟ್ಕಾ ತಿನ್ನುವ ಚಟ ಹಬ್ಬಿಟ್ಟಿದೆ. ಇದು ತುಂಬ ಅಂದರೆ ತುಂಬಾ ದೊಡ್ಡ ಸಮಸ್ಯೆ ಅಂತ ಈ ಸರ್ಕಾರ ಪರಿಗಣಿಸ್ಬೇಕು. ಆದರೆ ಇವರು ಅಧಿಕಾರಕ್ಕೆ ಬೇಕಾದ ಯಾವ ವಿಷಯಗಳನ್ನ ತೇಲ್ಬಿಟ್ಕೊಂಡು, ಈಗ ಉದಾಹರಣೆಗೆ ಈಗ ಆರ್ ಎಸ್ ಎಸ್ ಬ್ಯಾನ್, ಅದು ಹೆಂಗ್ರಿ ಆರ್ ಎಸ್ ಎಸ್ನ ಬ್ಯಾನ್ ಮಾಡೋಕ್ಕೈತದೆ? ಅವರೇನು ರಿಜಿಸ್ಟರ್ಡ್ ಸಂಘಟನೆನಾ? ಇಲ್ಲ ಅಂತಂದರೆ ಈ ನಿಮಗೆ ಒಬ್ಬೊಬ್ಬ ಮೇಷ್ಟ್ರು ಇರ್ಬೋದು, ಮೇಡಮ್ಗಳಿರ್ಬೋದು, ಆಫೀಸರ್ಗಳಿರ್ಬೋದು, ಪ್ರೊಫೆಸರ್ಗಳಿರ್ಬೋದು, ಇವ್ರ ಮನಸ್ಥಿತಿ ಎಲ್ಲ ಆರ್ ಎಸ್ ಎಸ್ ಮಾಡಿ ಕೂರಿಸಿರುವಾಗ ಹೆಂಗೆ ಬ್ಯಾನ್ ಮಾಡ್ತೀರಾ? ನೀವು ಮಾಡಬೇಕಾಗಿರೋದು ಏನು, ಇವರು ಆ ವಿಷಪೂರಿತ ವಿಚಾರಧಾರೆನ ತುಂಬಿದರೆ ಅದನ್ನು ಈ ತೆಗೆಯುವಂಥ ವಿಚಾರಧಾರೆಗಳು ಯಾವುದು? ಅಂಬೇಡ್ಕರ್ ವಿಚಾರಧಾರೆ ಇರ್ಬೋದು, ಕುವೆಂಪು ಅವ್ರದ್ದು ಇರ್ಬೋದು, ಕನಕದಾಸ್ ಅವ್ರದ್ದು ಇರ್ಬೋದು, ಇನ್ನೂ ಸಾಕಷ್ಟು ಮೇಧಾವಿಗಳ ವಿಚಾರಧಾರೆಗಳು ಇದೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಇನ್ನೊಂದು ಇತ್ತೀಚೆಗೆ ಒಂದು ಡೈಲಾಗ್ನ ಕೆಲವು ಸಂಘಟನೆಯವರು ಮತ್ತು ಈ ಸರ್ಕಾರನೂ ಒಡೆಯೋಕ್ಕೆ ಅವಾಗವಾಗ ರೂಢಿ ಮಾಡ್ಕೊಬಿಟ್ಟಿದ್ದಾರೆ. ಏನಂದರೆ ತಮಿಳ್ನಾಡು ಮಾದರಿಲಿ. ಅಲ್ಲ ಸ್ವಾಮಿ, ತಮಿಳ್ನಾಡು ಮಾದರಿ ಅಂತಂದರೆ ಏನು? ನೀವು ದ್ರಾವಿಡತೆನ ಮೊದಲು ಕನ್ನಡದವ್ರಿಗೆ ಕಲಿಸ್ಬೇಕು. ನಾವೆಲ್ಲ ದ್ರಾವಿಡರು ಅನ್ನೋದನ್ನು ಕನ್ನಡದವ್ರಿಗೆ ಕಲಿಸ್ತೇನೆ. ನಾವು ತಮಿಳ್ನಾಡು ಮಾದರಿಲಿ ಆ ಆರ್ ಎಸ್ ಎಸ್ ಬ್ಯಾನ್ ಮಾಡ್ಬಿಡ್ತೀವಿ, ತಮಿಳ್ನಾಡು ಮಾದರಿಲಿ ಶಿಕ್ಷಣ ಮಾಡ್ಬಿಡ್ತೀವಿ, ತಮಿಳ್ನಾಡು ಮಾದರಿಲಿ ನಾವು ಅದು ಮಾಡ್ಬಿಡ್ತೀವಿ, ಹಿಂದಿ ಬ್ಯಾನ್ ಮಾಡ್ಬಿಡ್ತೀವಿ, ಇದೆಲ್ಲ ಅಲ್ಲ. ತಮಿಳ್ನಾಡಲ್ಲಿ ಕನ್ನಡಿಗರಾದ ಪೆರಿಯಾರವರು ತಮಿಳ್ ಭಾಷೆಯಲ್ಲಿ, ಅವತ್ತು ತಮಿಳ್ನಾಡು ಇರಲಿಲ್ಲ, Karnataka ಇರಲಿಲ್ಲ, ಕ ತಮಿಳ್ ಭಾಷೆಯಲ್ಲಿ ಅವರು ಹೋರಾಟ ಮಾಡಿದ್ದಕ್ಕೆ ತಮಿಳ್ ಜನ ಎಚ್ಚೆತ್ಕೊಂಡಿದ್ದಾರೆ. ಹಾಗಾಗಿ ಅಲ್ಲಿ ಏನು ಮೌಢ್ಯ ಇಲ್ಲ ಅಂತಲ್ಲ, ಇಲ್ಲ ಅಂತಂದರೆ ಅಲ್ಲಿ ಜಾತಿ ಭೇದ ಇಲ್ಲ ಅಂತಲ್ಲ, ಅಲ್ಲೂ ಕೂಡ ಇದೆ. ಆದರೆ ಆಡಳಿತಕ್ಕೆ ಬರೋದಕ್ಕೆ ಅವೆಲ್ಲ ಅಸ್ತ್ರವಾಗಿ ಬಳಸೋದಕ್ಕೆ ಆಗೋದಿಲ್ಲ. ಅಲ್ಲಿ ಹಿಂದಿ ವಿರುದ್ಧ ಮಾತಾಡಿದ್ರೆ ಓಟು ಜಾಸ್ತಿ ಬೀಳುತ್ತೆ, ಅಲ್ಲಿ ಬ್ರಾಹ್ಮಣರು ವಿರುದ್ಧ ಮಾತಾಡಿದ್ರೆ ಓಟು ಜಾಸ್ತಿ ಬೀಳುತ್ತೆ. ಹಂಗನ್ಬಿಟ್ಟು ಅವರೇನು ಸಂಪೂರ್ಣವಾಗಿ ಹಿಂದಿನ ತೆಗೆದಾಕ್ಬಿಟ್ಟಿದ್ದಾರೆ ಅಂದರೆ ಖಂಡಿತವಾಗ್ಲೂ ಇಲ್ಲ. ಇನ್ನು ಬ್ರಾಹ್ಮಣರನ್ನ ಅಲ್ಲಿಂದ ಓಡಿಸೇ ಬಿಟ್ಟಿದ್ದಾರೆ ಅಂದರೆ ಖಂಡಿತವಾಗ್ಲೂ ಇಲ್ಲ. ಆ ಬ್ರಾಹ್ಮಣರು ಇಲ್ಲೆಲ್ಲ ಮೆಡಗಾರಿಕೆ ಮಾಡ್ತಾರೆ, ಅಲ್ಲಿ ಭಯದಲ್ಲಿ ಬದುಕ್ತಾರೆ, ಅದಂತೂ ಸತ್ಯ. ಈ ರೀತಿಯ ಮನಸ್ಥಿತಿನ ನೀವು ಇಲ್ಲಿ ಹುಟ್ಟಾಕ್ದೇನೆ, ಅಂದರೆ ದ್ರಾವಿಡತೆನ ತುಂಬದೇನೆ ಸುಮ್ಮನೆ ಅದ್ರ ಹೆಸರು ಬೇರೆ ಹೇಳಿ ಅದನ್ನೂ ನೀವು ಕೆಡಿಸುವಂಥ ಕೆಲಸನ ಮಾಡಬಾರ್ದು. ಕಾಂಗ್ರೆಸ್ನವರು ನಿಮಗೆ ಈಗ ಅಧಿಕಾರ ಸಿಕ್ಕಿದೆ, ನೀವು ಡೆವಲಪ್ ಮಾಡಬೇಕು. ವೆರಿ ಫಸ್ಟು ಅದೊಂದು ಏನು ಹೈದರಾಬಾದ್ Karnataka ಅಂತ ಒಂದು ಆರೇಳು ಜಿಲ್ಲೆಗೆ ವಿಶೇಷ ಅನುದಾನ three fifty three fifty one ಜೇನೋ ಏನೋ ಹೇಳ್ತಾರೆ, three seventy one J. So ಆ ವಿಶೇಷ ಅನುದಾನ ಅಂತೆಲ್ಲ ಹೇಳಿ ಅದಕ್ಕೊಂದಷ್ಟು ಅಧ್ಯಕ್ಷ ಇದನ್ನೆಲ್ಲ ಮಾಡಿ ಎಷ್ಟೋ ಸಾವಿರ ಕೋ ಐನೂರು ಐನೂ ಐದು ಸಾವಿರ ಕೋಟಿ ಏನೋ ಅದಕ್ಕೆ ಫಂಡನ್ನು ಕೊಟ್ಟೆಲ್ಲ ಮಾಡ್ತಾಯಿದ್ದೀರಿ. ಪರವಾಗಿಲ್ಲ. ಆ ಗುಲ್ಬರ್ಗ, ವಿಜಯ್ ವಿಜಯಪುರ ಕಲ್ಯಾಣಕ್ಕೆ ಕಿತ್ತೂರು Karnataka ಕ್ಕೆ ಬರುತ್ತೆ. ನಾನು ಈಗ ಪಾಸಾದಾಗ ನೋಡ್ದಂಗೆ ಬೀದರು ಮತ್ತು ಗುಲ್ಬರ್ಗ ಇದೆಲ್ಲ ಭಾಳ ಚೆನ್ನಾಗಿದೆ. ಯಾದಗಿರಿ ಭಾಳ ಅಂದರೆ ಭಾಳ ಹಿಂದುಳಿದಿದೆ. ಅಲ್ಲೆಲ್ಲ ಸಮಗ್ರ ನೀರಾವರಿ ಆಗಿಲ್ಲ. ಇನ್ನು ಭೀಮಾ ನದಿಲಿ ಎಷ್ಟು ನೀರು ಹೋಗ್ತಾಯಿತ್ತು ಅಂತಂದರೆ ಜಸ್ಟ್ ಎರಡೇ ಕಿಲೋಮೀಟ್ರು ಯಾದಗಿರಿ ಸಿಟಿಗಿರೋದು. ಅಂಥ ಕಡೆ ಆ ನೀರಾವರಿ ಯೋಜನೆಗಳನ್ನ ಮಾಡಬೇಕು. ಜನರಿಗೆ ಪೌಷ್ಟಿಕಾಂಶದ ಕೊರತೆ ಎದ್ದು ಕಾಣ್ತಿದೆ ಈ ಭಾಗದಲ್ಲಿ. ಅವ್ರಿಗೆ ಇದು ಬರೋದಕ್ಕೆ ಬರೀ ಗುಟ್ಕಾ ತಿನ್ನೋದ್ರಿಂದ ಮಾತ್ರ ಸಮಸ್ಯೆ ಅಲ್ಲ. ಬೆಳಿಗ್ಗೆ ಎದ್ದರೆ ಆ ಎಣ್ಣೆಲಿ ಕರ್ದಿರೋ ಮೆಣ್ಸಿನ್ಕಾಯಿ ಬಜ್ಜಿ, ಆ ಟೀ ಕುಡಿತಾರೆ, ಏನು ಒಳ್ಳೆ ಪಾಯಸ ಇದ್ದಂಗೆ ಇರ್ತದೆ. ಆ ಕಡಲೆಪುರಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಆ ಕಡಲೆಪುರಿನೇ ತಿಂತಾ ಇರ್ತಾರೆ. ಇದರಿಂದ ಮನುಷ್ಯನ ದೇಹಕ್ಕೆ ಯಾವ ಅಂಶ ಸಿಗುತ್ತೆ? ಪ್ರೋಟೀನ್ ಕನ್ಸಂಪ್ಷನ್ನೇ ಇಲ್ಲ. ಅವರು ಯಾವ ರೀತಿ ಡೆವಲಪ್ ಆಗೋದು? ಬರೀ ಬಾಡಿಲಲ್ಲ, ಮೆದುಳಿಂದ ಯಾವ ರೀತಿ ಡೆವಲಪ್ ಆಗೋದು? ಹಿಂದುಳಿದ ಏನು ಮಾಡ್ತಾರೆ? ಈಗ ಒಂದಷ್ಟು ಫಂಡ್ಸನ್ನು ಕೊಟ್ಟು ಪ್ರಾಜೆಕ್ಟ್ ಡೆವಲಪನ್ನು ಮಾಡ್ತಾಯಿದ್ದೀರಿ, ಆ ರೋಡ್ಗಳನ್ನ ಮಾಡಿದ್ದೀರಿ. ನಿಜವಾಗ್ಲೂ ಹೇಳ್ಬೇಕಾದ್ರೆ ನಮ್ಮ ಮಂಡ್ಯದಲ್ಲೇ ಆ ರೀತಿ ರೋಡ್ಗಳಿಲ್ಲ, ಆ ಥರ ರೋಡ್ಗಳು ಆ ಕಡೆ ಚೆನ್ನಾಗಿದೆ, ಆ ಬಿಲ್ಡಿಂಗ್ಗಳು ಎಲ್ಲ ಕಟ್ಟಿದ್ದೀರಿ. ಈ ರೀತಿಯ ಪ್ರಾಜೆಕ್ಟ್ ಡೆವಲಪ್ ಮಾಡ್ತೀರಿ, ಪೀಪಲ್ ಡೆವಲಪ್ಮೆಂಟ್ ಕಡೆ ಗಮನ ಕೊಡಿ ಅಂತಂದರೆ ನೀವು ಇವರು ಗುಂಡಿ ವಿಚಾರನ ಎತ್ತುಬಿಟ್ರು ಅಂತ, ಇನ್ನೊಂದು ಯಾವುದೋ ಅನುದಾನದ ವಿಚಾರನ ಎತ್ತುಬಿಟ್ರು ಅಂತ ವಿರೋಧ ಪಕ್ಷದವರು ಅವ್ರನ್ನ ಡೈವರ್ಟ್ ಮಾಡೋದಕ್ಕೆ ಆರ್ ಎಸ್ ಎಸ್ಸು ಇದನ್ನೆಲ್ಲ ಮಾತಾಡ್ತೀರಿ. ನಿಮ್ಮ ಕಾಂಗ್ರೆಸ್ಸಲ್ಲಿ ಇರುವಂಥ ಎಮ್ ಎಲ್ ಎಗಳ, ನಿಮ್ಮ ಕಾಂಗ್ರೆಸ್ ಲೀಡ್ರ್ಗಳೇನೆ ಬೆಳಿಗ್ಗೆ ಎದ್ರೆ ಸಾಕು ಹೋಗಿ ಹೋಗಿ ಆರ್ ಎಸ್ ಎಸ್ ಅವ್ರ ಹತ್ರ ನಿಂತ್ಕೊಂಡಿರ್ತಾರೆ, ಆರ್ ಎಸ್ ಎಸ್ ಸ್ವಾಮೀಜಿಗಳನ್ನ ಕರೆಸು ಪೂಜೆ ಮಾಡ್ತಿರ್ತಾರೆ. ಈಗ ನಿಮ್ಮ ಕಾಂಗ್ರೆಸ್ದೇ ಕಾವೇರಿ ಆರತಿ ಅಂತ ಮಾಡ್ತಾ ಇದ್ದೀರಿ ಕಾರ್ಯಕ್ರಮ, ಅದೆಲ್ಲ ಬೇಡಪ್ಪ, ಕಾವೇರಿ ಆರತಿನೂ ಬೇಡ. ಯಾವುದೇ ಒಂದು ಕೆಲಸ ಶುರುವಾಗುವಾಗ್ಲೂ ಪೂಜೆ ಮಾಡಿಸ್ತೀರಲ್ಲ, ಅಲ್ಲಿ ನೀವು ಯಾರನ್ನ ಕರೆಸ್ತೀರಿ? ಬರೀ ಬ್ರಾಹ್ಮಣರನ್ನ ಕರೆಸಿ ಪೂಜೆ ಮಾಡಿಸ್ತೀರಿ. ಯಾಕೆ ಅವರೊಬ್ಬರನ್ನ ಟ್ಯಾಕ್ಸ್ ಕಟ್ತಾ ಇರೋದು? ಯಾಕೆ ನಾಸ್ತಿಕರು ಟ್ಯಾಕ್ಸ್ ಕಟ್ತಾ ಇಲ್ವಾ? ಬೌದ್ಧರು ಟ್ಯಾಕ್ಸ್ ಕಟ್ತಾ ಇಲ್ವಾ? ಇಲ್ಲ ಅಂತಂದರೆ ಮುಸ್ಲಿಮರು ಟ್ಯಾಕ್ಸ್ ಕಟ್ತಾ ಇಲ್ವಾ? ಕ್ರಿಶ್ಚಿಯನ್ಸ್ ಕಟ್ತಾ ಇಲ್ವಾ? ಲಿಂಗಾಯತರು ಕಟ್ತಾ ಇಲ್ವಾ? ಇವರನ್ನು ಎಲ್ಲ ಕರೆಸಿ ಅಲ್ಲಿ ಪೂಜೆ ಮಾಡಿಸ್ಬೇಕಲ್ಲ ನೀವು. ಅದು ಯಾವುದನ್ನು ಮಾಡ್ದೇನೆ ಸುಮ್ಮನೆ R S S, B J P ಈ ಥರದ್ದು ಏನೇನೋ ಮೇಲಿನ ಪದರದ ವಿಚಾರಗಳನ್ನ ತಗೊಳ್ಳೋದು, ಜನರನ್ನ ಯಾಮಾರ್ಸೋದು, ಕಮಿಷನ್ಗಳನ್ನ ಹೊಡೆಯೋದು, ಕೆಲಸ ಮಾಡೋದ್ರಿಂದ ತಪ್ಪಿಸ್ಕೊಳ್ಳೋದು. ಈ ಕೆಲಸನ ದಯವಿಟ್ಟು ಮಾಡಬೇಡಿ. ನೀವು ನಿಜವಾಗ್ಲೂ ಆರ್ ಎಸ್ ಎಸ್ ಅನ್ನುವಂಥ ವಿಚಾರಧಾರೆನ ಮಣಿಸ್ಬೇಕು. ಮಣಿಸೋಕೆ ಏನಿಲ್ಲ ರೀ, ಯಾವುದು ಫೇಲ್ಯೂರ್ ಸಂಘಟನೆ ಅದು. ನೂರು ವರ್ಷ ಆಗಿದೆ. ಈ ನೂರು ವರ್ಷದಲ್ಲಿನೂ ಅವ್ರು ಹೇಳಿದ್ದೇನು, ಹಿಂದಿ ಹಿಂದೂ ಹಿಂದೂಸ್ತಾನ್ ಮಾಡ್ತೀವಿ ಅಂತ. ಎಲ್ಲಿ ಮಾಡಿಬಿಟ್ರು? ಆಮೇಲೆ ಅವರ ಬ್ರಾಹ್ಮಣವಾದದ ಮೊಟ್ಟ ಮೊದಲ ಪಾಠ ಏನು? ನಾ ಸ್ತ್ರೀ ಸ್ವತಂತ್ರ ಅರ್ಹಂ, ಅಂದರೆ ಯಾವುದೇ ಹೆಣ್ಣು ಕೂಡ ಸ್ವತಂತ್ರಕ್ಕೆ ಅರ್ಹಳಲ್ಲ ಅಂತ. ನೀವು ನೋಡಿದ್ರೆ ವರ್ಷದಿಂದ ವರ್ಷಕ್ಕೆ ಹೆಣ್ಮಕ್ಳು ವಿದ್ಯಾಭ್ಯಾಸ ಪಡ್ಕೊತಾ ಇದ್ದಾರೆ. ಅಲ್ಲಿಗೆ ಅವ್ರು ಫೇಲ್ಯೂರ್ ಆದ್ರಲ್ಲ, ಅವ್ರ ತತ್ವ ಸಿದ್ಧಾಂತ ಫೇಲ್ಯೂರ್ ಆಯ್ತಲ್ಲ. ಸುಮ್ಮನೆ ಹಂದಿ ನಾಯಿಗಳ ಥರ ಗುಂಪು ಕಟ್ಕೊಬಿಟ್ಟು ಎಲ್ಲ ಪ್ಯಾಂಟ್ ಹಾಕೊಂಡು ಹರ್ಸ್ಕೊಬಿಟ್ರೆ ಅವರು ಗೆದ್ದುಬಿಟ್ರು ಅಂತನಾ? ಹಾಂ, ಅವರು ಆ ಭಯಕ್ಕೆ ಎಲ್ಲಿ ಹೊಡೆದು ಬಿಡ್ತಾರೋ ಅನ್ನೋ ಭಯಕ್ಕೆ ಅವರು ಕೋಲ್ಗೀಲ್ ಹಿಡ್ಕೊಂಡು ಅಲ್ಲಿ ಟಿ ವಿಲೋ ಪೇಪರಲ್ಲೋ ಕೂತ್ಕೊಂಡು ವಿಷಯನ ತಿರ್ಚ್ಕೊಂಡು ಏನೋ ಕಾಮಿಡಿ ಮಾಡ್ಕೊಂಡು ಬದುಕನ್ನು ನಡ್ಸ್ಕೊತಾ ಇದ್ದಾರೆ ಅವರು. ಅವರನ್ನು ನೆಗ್ಲೆಕ್ಟ್ ಮಾಡಿ ಬಿಸಾಕ್ಬಿಟ್ಟು ಸ್ಟೇಟ್ ಅಟಾನಮಿ ಬಗ್ಗೆ ನೀವು ಕೆಲಸ ಮಾಡಬೇಕು, ರಾಜ್ಯಗಳಿಗೆ ಸ್ವಾಯತ್ತತೆ ಬೇಕು. ಇವತ್ತು ನಾಳೆ ದಿನ ಮುಂದಿನ ಪೀಳಿಗೆಲಿ ಯಾರಾದ್ರೂ ಸಿ ಎಮ್ ಆಗ್ತಾರೆ ಅಂತಂದರೆ ನಮ್ಮ ರಾಜ್ಯದಿಂದ ಅವ್ರಿಗೆ ಏನು ಪವರ್ಸ್ ಇದೆ? ಟ್ಯಾಕ್ಸ್ ವಿಚಾರದಲ್ಲೂ ಸೆಂಟ್ರಲ್ ಗೌರ್ಮೆಂಟನ್ನು ಕೇಳಬೇಕು, ಪ್ರತಿಯೊಂದು ವಿಚಾರ ಅವ್ರು ಏನು ಹೇಳ್ತಾರೆ ಅದನ್ನೇ ಇಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು ಅಂತಂದರೆ ಇನ್ನು ಮುನ್ಸಿಪಾಲ್ಟಿ ಮೆಂಬರ್ ಆಗೋದೇ ವಾಸಿ ಅಲ್ಲ, ಚೀಫ್ ಮಿನಿಸ್ಟರ್ ಆಗೋ ಬದಲು. ಇಂಥ ವಿಚಾರಗಳಿಗೆ ಗಮನ ಕೊಡ್ದೇನೆ ನೀವುಗಳು ಸುಮ್ಮನೆ ನಿಮಗೆ ಆ ಒಂದು ಗುಂಪುಗಾರಿಕೆ ಇರ್ತದೆ, ಆ ಗುಂಪುಗಾರಿಕೆನ ಖುಷಿ ಪಡಿಸ್ಕೊಂಡು ಆ ಓಟನ್ನು ಉಳಿಸ್ಕೊಂಡು ಇಲ್ಲ ನಿಮ್ಮ ಓಟನ್ನು ಜಾಸ್ತಿ ಮಾಡ್ಕೊಳ್ಳೋದಕ್ಕೋಸ್ಕರ ಈ ರೀತಿಯ ಕೆಲಸಗಳನ್ನ ದಯವಿಟ್ಟು ಮಾಡಬೇಡಿ. ಈಗ ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂತ ಮಾಡ್ತಾಯಿದ್ದೀರಿ, ಅದೊಂದು ಒಳ್ಳೆಯ ವಿಚಾರ. ಇನ್ನು ಇಲ್ಲಿದೆ ಒಂದು ಮತದಾರರ ಪಟ್ಟಿ ತಯಾರು ಮಾಡ್ತೀವಿ ಅಂತಂದರೆ ತುಂಬ ಒಳ್ಳೆಯ ವಿಚಾರ ಅದನ್ನು ಕೂಡ. ಈ ಸಮೀಕ್ಷೆಯಲ್ಲಿ ಭಾಗವಹಿಸಬಾರ್ದು ಅಂತ ಆಪೋಸಿಷನ್ ಲೀಡ್ರ್ಗಳು ಮತ್ತು ಕೆಲವು ಮೀಡಿಯಾದಲ್ಲೂ ಕೂಡ ಹೇಳ್ತಾ ಇದ್ದಾರೆ. ನೀವು ಹೇಳಿದ್ದೇನೋ ಮೊದಲಿಂದ ಹೇಳ್ಕೊ ಬರ್ತಾ ಇದ್ದೀರಾ, ಯಾರಾದರೂ ಸುಳ್ಳು ಸುದ್ದಿ ಪ್ರಚಾರ ಮಾಡಿದ್ರೆ ಹಂಗೆ ಮಾಡ್ಬಿಡ್ತೀವಿ ಹಿಂಗೆ ಮಾಡ್ಬಿಡ್ತೀವಿ ಅಂತ. ಒಬ್ಬರೇ ಒಬ್ರನ್ನೂ ಒಳಗಾಕ್ಲಿಲ್ಲ. ನೀವು ಒಳಗಾಕೋದು ಯಾರನ್ನ? ಯಾರೋ ಬಡಪಾಯಿಗಳು ಫೇಸ್ಬುಕ್ಕಲ್ಲೆಲ್ಲ ಬರ್ಕೊಂಡಿರ್ತಾರಲ್ಲ ಅಂಥವ್ರನ್ನ ಹಾಕ್ತೀರಿ. ಈ ಟಿ ವಿ ಚಾನಲ್ ಅವ್ರನ್ನ ಯಾರನ್ನಾದ್ರೂ ನೀವು ಬೆಂಡೆತ್ತಿದ್ದೀರಾ? ಒಬ್ರಿಗೆ ಏನಾದರೂ ಒಂದು ಎಫ್ ಐ ಆರ್ ಆಗಿದೆಯಾ? ಒಬ್ರನ್ನ ಕೇಸ್ ಮಾಡಿ ಒಳಗಾಕಿದ್ದೀರಾ? ದಿನ ಬೆಳಗ್ಗೆ ಎದ್ರೆ ಬರೀ ಸುಳ್ಳನ್ನೇ ಹೇಳ್ತಾ ಇರ್ತಾರೆ. ನಿಮ್ಗಳ್ಗೂ ಪೋಸ್ಟ್ ಕೊಟ್ಕೊಂಡು ಇಷ್ಟಿಷ್ಟು ಮೈಕ್ಗಳನ್ನ ಮುಂದೆ ಇಟ್ಕೊಂಡು ನೀವೂ ಅವ್ರಿಗೆ ಕಾಸು ಕೊಟ್ಟು ನೀವು ಈಗ ಈ ಥರದ್ದು ಪ್ರಚಾರಗಳನ್ನ ಪಡ್ಕೊಳ್ತಾ ಇದ್ದೀರಾ. ಹಾಗಾಗಿ ಸುಮ್ಮನೆ ನಿಮ್ಮ ಓಟಿನ ಹಿತಾಸಕ್ತಿಗೋಸ್ಕರ, ನಿಮ್ಮ ಅಧಿಕಾರದ ದಾಹಕ್ಕೋಸ್ಕರ ಜನರನ್ನ ದಿಕ್ತಪ್ಪಿಸ್ಬೇಡಿ.
ಬೇರೆ ಆಯ್ಕೆಗಳೇ ಇಲ್ಲದೆ ಇರುವಂಥ ನಾಡಿದು. ಈಗ ಯಾವ ಮಟ್ಟಕ್ಕೆ ಬಂದ್ಬಿಟ್ಟಿದೆ ಅಂತಂದರೆ, ಮೊದಲಾದ್ರೂ ಮೂರು ಆಯ್ಕೆ ಇತ್ತು, ಅದರಲ್ಲೂ ದಕ್ಷಿಣ Karnataka ದವ್ರಿಗೆ ಮಾತ್ರನೇ ಮೂರು ಆಯ್ಕೆ ಇದ್ದಿದ್ದು. ಉತ್ತರ Karnataka ದಲ್ಲಿ ಜೆ ಡಿ ಎಸ್ಸು ಯಾವತ್ತೂ ಇರಲಿಲ್ಲ. ಮೋಸ್ಟ್ಲಿ ಈ ಸಿದ್ದರಾಮಯ್ಯವರು ಎಲ್ಲ ಇದ್ದಂಥ ಸಂದರ್ಭದಲ್ಲಿ ಒಂದಷ್ಟು ಇತ್ತು ಅಂತ ಅನ್ನಿಸ್ತದೆ. ಈಗ ಸಂಪೂರ್ಣವಾಗಿ ಜೆ ಡಿ ಎಸ್ನ ಬಿ ಜೆ ಪಿಯವರು ಅಪೋಷನ್ ತಗೊಂಡಿರೋದ್ರಿಂದ ಇಲ್ಲ ಜೆ ಡಿ ಇಲ್ಲ ಬಿ ಜೆ ಪಿ ಇಲ್ಲ ಕಾಂಗ್ರೆಸ್ಸು, ಈ ರೀತಿಯ ವಾತಾವರಣ ಸೃಷ್ಟಿಯಾಗಿದೆ. ಅದರೊಳಗೂ ಅಪ್ಪಿತಪ್ಪಿ ಎಲ್ಲಿ ಜೆ ಡಿ ಎಸ್ ಅವರು ತಿರ್ಗಾ ಸ್ಪ್ಲಿಟ್ಟಾಗಿ ಇಂಡಿಪೆಂಡೆಂಟಾಗಿ ಬಂದ್ಬಿಡ್ತಾರೋ ಅವರು ಬರಲೇಬಾರ್ದು ಅನ್ನೋ ಉದ್ದೇಶನ ಇಟ್ಕೊಂಡು ಕಾಂಗ್ರೆಸ್ಸಿನ ಲೀಡರ್ಗಳು ಅದೇ ಆರ್ ಎಸ್ ಎಸ್ಸಿನ ಐಡಿಯಾಲಜಿ ಅಷ್ಟೇ. ಕಾ ಆರ್ ಎಸ್ ಎಸ್ಸನ್ನು ಬೆಳೆಸ್ತವ್ರು ಯಾರು? ಇದೇ ಕಾಂಗ್ರೆಸ್ ಅವರಲ್ವಾ? ಅವತ್ತಿನ ಸಂದರ್ಭದಲ್ಲಿ ಮುಸ್ಲಿಮರ ಕಂಡ್ರೆ ಭಯ ಇತ್ತು ಸ್ವತಂತ್ರ ಬಂದಂಥ ಸಂದರ್ಭದಲ್ಲಿ. ಇವ್ರು ಯಾರೂ ಕೂಡ ಇಷ್ಟು ಎಜುಕೇಟೆಡು ಇರಲಿಲ್ಲ, ಇವ್ರಿಗೆ ಬಲನೂ ಇರಲಿಲ್ಲ. ನೀವು ಗಮನಿಸ್ಬೋದು, ಮಲೆಗಳಲ್ಲಿ ಮದುಮಗಳು ಅಂತ ಒಂದೇನು ಕುವೆಂಪು ಅವರ ಕೃತಿ ಇದೆ, ಅದರಲ್ಲಿ ರೌಡಿಗಳಾಗಿ ಮುಸ್ಲಿಮನ್ನ ಬಳಸಿರ್ತಾರೆ. ಹಾಂ, ಅದು ಆ ಕಾದಂಬರಿನೂ ಕೂಡ ಏನು ಸೂಚಿಸ್ತದೆ ಅಂತಂದರೆ, ಸ್ವತಂತ್ರ ಬಂದಂಥ ಸಂದರ್ಭದಲ್ಲಿ ಮುಸ್ಲಿಮರು ದಬ್ಬಾಳಿಕೆ ಇತ್ತು, ಮುಸ್ಲಿಮರು ಕಂಡ್ರೆ ಇತರೆ ಜಾತಿಯವ್ರಿಗೆಲ್ಲ ಭಯ ಇತ್ತು. ಹಾಗಾಗಿ ಅವರನ್ನ ಹತ್ತಿಕ್ಕಕ್ಕೋಸ್ಕರ, ಅವರನ್ನ ಕಂಟ್ರೋಲ್ ಮಾಡೋಕ್ಕೋಸ್ಕರ ಕೆಲವು ಅಂಡರ್ವರ್ಲ್ಡ್ ವಿಚಾರದಲ್ಲೂ ಕೂಡ ಜಸ್ಟ್ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಹಳೆ ಸಿನಿಮಾಗಳನ್ನ ನೋಡಿದ್ರೆ ಅಲ್ಲೂ ಕೂಡ ಎಲ್ಲ ಅಂಡರ್ವರ್ಲ್ಡ್ ಡಾನ್ಗಳೆಲ್ಲ ಬರೀ ಮುಸ್ಲಿಮ್ಸೇ ಇರ್ತಾರೆ. ಬರೀ ಅದು ಏನು ಕಪೋಲ ಕಲ್ಪಿತ ಅಲ್ಲ. ನೀವೊಂದಷ್ಟು ನ್ಯೂಸ್ ಪೇಪರ್ಗಳನ್ನ ಅಧ್ಯಯನ ಮಾಡಿದ್ರು ಕೂಡ ಆ ಮುಸ್ಲಿಮ್ ಡಾನ್ಗಳನ್ನೇ ಇರ್ತಿದ್ರು. ಇಂಥದನ್ನೆಲ್ಲ ಹತೋಟಿಗೆ ಬರಬೇಕು ಅನ್ನೋ ಕಾರಣಕ್ಕೆ ಇವರು ಅರಿವು ಮೂಡಿಸ್ಬೇಕಾಗಿತ್ತು, ಸೆಕ್ಯುಲರ್ ಮಾಡಬೇಕಾಗಿತ್ತು, ಎಜುಕೇಟ್ ಮಾಡಬೇಕಾಗಿತ್ತು ಕಾಂಗ್ರೆಸ್ ಅವರು. ಅದು ಬಿಟ್ಬಿಟ್ಟು ಇವರು ಇನ್ನೊಂದು ರೀತಿಯ ರೌಡಿಸಮು ಈ ಆರ್ ಎಸ್ ಎಸ್ಸನ್ನು ಬೆಳೆಸ್ಬಿಟ್ಟು ಇವತ್ತು ಅದನ್ನು ಬಿ ಜೆ ಪಿಯವರು ಹಂಗೆ ಹಿಂಗೆ ಅಂತ ಅಂತ ಇದ್ದಾರೆ. ಈವನ್ ಟುಡೇ ಈ ಕ್ಷಣಕ್ಕೂ ಕೂಡ ಮುಸ್ಲಿಮರಿಗೆ ಏನ್ರಿ ಮಾಡಿದ್ದೀರಿ ನೀವು ಕಾಂಗ್ರೆಸ್ ಅವರು? ಎಜುಕೇಷನ್ ಕೊಟ್ಟಿದ್ದೀರಾ? ಇಲ್ಲೇ Karnataka ದ ಉದಾಹರಣೆನೇ ಹೇಳ್ತೀನಿ. ಪಾಪ ಅವರ ಉರ್ದು ಸ್ಕೂಲ್ಗಳನ್ನ ನೀವು ಉರ್ದುಂಬಿಸ್ಬಿಟ್ರಿ, ಸಪೋರ್ಟ್ ಮಾಡಿಬಿಟ್ರಿ. ಆ ಉರ್ದುಲಿ ಓದ್ಬಿಟ್ಟು ಅವ್ರು ಏನು ಮಾಡಬೇಕು? ಉರ್ದುಲಿ ಓದಾದ್ಮೇಲೆ ಅವರು ಯಾವ ನಾಡಲ್ಲಿ ಇರ್ತಾರೆ? Kannada ನಾಡಲ್ಲಿ ಇರ್ಬೇಕಲ್ವ? Kannada ನಾಡಲ್ಲಿ ಇರಬೇಕು ಅಂತಂದರೆ Kannada ದಲ್ಲಿ ಅವರು ಮಾತಾಡ್ಬೇಕಲ್ವ? Kannada ದಲ್ಲಿ ಓದಬೇಕು, Kannada ದಲ್ಲಿ ಬರೀಬೇಕು. ಆ ಇಲ್ಲಿಯ ಗೌರ್ಮೆಂಟ್ ಕೆಲಸಗಳಲ್ಲಿ Kannada ದಲ್ಲೇ ಇರ್ತದೆ, Kannada ದಲ್ಲಿ ಬರೆಯೋಕ್ಕಾಗಲ್ಲ ಅವ್ರಿಗೆ, Kannada ದಲ್ಲಿ ಮಾತಾಡೋಕ್ಕಾಗಲ್ಲ, ಇಲ್ಲಿಯ ಲೋಕಲ್ ಅವ್ರ ಜೊತೆ ಬೆರೆಯೋಕ್ಕೆ ಆಗಲ್ಲ. ಅವ್ರನ್ನ ಪ್ರತ್ಯೇಕವಾಗಿ ಇಟ್ಬಿಟ್ರಿ. ಮುಸ್ಲಿಮ್ಸು ಹುಟ್ಟೋದೇನೆ ಕಾಂಗ್ರೆಸ್ಗೆ ಓಟ್ ಹಾಕೋದಕ್ಕೋಸ್ಕರ, ಅವ್ರು ಬದುಕಿರೋದೇನೆ ಓಟ್ ಹಾಕೋದಕ್ಕೋಸ್ಕರ ಅನ್ನುವಂಥ ಸಿಚುವೇಶನ್ನ ಕ್ರಿಯೇಟ್ ಮಾಡಿರೋರು ಯಾರು? ಮುಸ್ಲಿಮರು. ಇವರ ಈ ನಾಟಕಗಳನ್ನ ನೀವು ಕಾ ಖಂಡಿಸ್ಬೇಕು ಮತ್ತು ಅಭಿವೃದ್ಧಿನ ಹೊಂದಬೇಕು. ಇತ್ತೀಚೆಗೆ ಇದೇ ಮೊದಲನೇ ಬಾರಿಗೆ ಸರ್ಕಾರ ಮುಸ್ಲಿಂ ಅಲ್ಪಸಂಖ್ಯಾತ ಇಲಾಖೆಯಿಂದ, ಅಲ್ಪಸಂಖ್ಯಾತ ಇಲಾಖೆ ಅಂದರೆ ಬರೀ ಮುಸ್ಲಿಮರು ಮಾತ್ರ ಅಲ್ಲ, ಜೈನರು ಬರ್ತಾರೆ, ಕ್ರಿಶ್ಚಿಯನ್ಸು ಬರ್ತಾರೆ. ಆದರೆ ಅಲ್ಪಸಂಖ್ಯಾತರು ಅಂತಂದರೆ ರಾಜಕೀಯ ಕಾರಣಗಳಿಗೆ ಮುಸ್ಲಿಮ್ಸೇನೆ ಮುಂಚೂಣಿಲಿದ್ದಾರೆ. ಆ ಇಲಾಖೆ ವತಿಯಿಂದ ಒಂದಷ್ಟು ಜನಕ್ಕೆ ಈ ಪೊಲೀಸು ಕೆಲಸಕ್ಕೆ ಬೇಕಾದ ತರಬೇತಿ ಎಲ್ಲನೂ ಕೊಟ್ಟಿದ್ದಾರೆ. ಭಾಳ ಒಳ್ಳೆ ಕೆಲಸ ಇದು. ಈ ರೀತಿ ಅವ್ರನ್ನ ವಿದ್ಯಾಭ್ಯಾಸಕ್ಕೆ ತೊಡಗಿಸೋದಕ್ಕೆ ನೀವು ಫಂಡ್ಗಳನ್ನ ಕೊಡಬೇಕು, ಅವರು ಎಜುಕೇಟ್ ಆಗಬೇಕು, ಅವರು ಕೂಡ ಆಫೀಸರ್ಸ್ ಆಗಬೇಕು, ಅವರು ಕೂಡ ಈ ನಾಡಿನ ಆಡಳಿತದ ಭಾಗ ಆಗಬೇಕು. ಇದೆಲ್ಲ ಆಗಬೇಕು ಅಂದರೆ ಮೊದಲು ಅವರು ಕನ್ನಡಿಗರಾಗಬೇಕು, ಇಲ್ಲಿ ಈ ನೆಲದವ್ರಾಗಬೇಕು. ನೀವು ಹೇಳ್ಬೋದು ಅವ್ರದ್ದು ಧರ್ಮ ಬೇರೆ ಅಲ್ಲ ರೀ, ಅವ್ರದ್ದು ಧರ್ಮ ಎಲ್ಲ ಒಂದೇ ದೇಶ ಆಗಂಗಿದ್ರೆ ಅರವತ್ತು ಮುಸ್ಲಿಂ ಕಂಟ್ರಿ ಯಾಕಿರ್ತಿತ್ತು? ಇಲ್ಲಿ ಧರ್ಮ ಓಕೆ ಒಳ್ಳೇದು, ನೀವು ಭಾಷೆನ ಕಡೆಗಣಿಸ್ತಾ ಇದ್ದೀರಲ್ಲ. ಭಾಷೆ ನೀ ಇದೇ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ಏನಕ್ಕೆ ಬೇರೆ ಆಗಿದ್ದು? ಎರಡು ಕೂಡ ಮುಸ್ಲಿಂ ಕಂಟ್ರಿನೇ ಅಲ್ವಾ? ಅಲ್ಲಿ ಭಾಷೆ ಬೇರೆ ಇತ್ತು. ನೀವು ಅರವತ್ತು ಮುಸ್ಲಿಂ ದೇಶಗಳನ್ನ ಕನ್ಸಿಡರ್ ಮಾಡಿದ್ರು ಅಲ್ಲಿ ಭಾಷೆ ವಾರನೇ ಅದು ಬೇರೆ ಬೇರೆ ದೇಶ ಆಗಿರುವಂಥದ್ದು. ಹಾಗಾಗಿ ಧರ್ಮಕ್ಕೂ ದೇಶಕ್ಕೂ ಸಂಬಂಧ ಇಲ್ಲ, ಆದರೆ ಭಾಷೆಗೂ ದೇಶಕ್ಕೂ ಸಂಬಂಧ ಇದೆ. ಯಾವುದೇ ಒಂದು ಭಾಷೆ ಅದು ಬರೀ ಭಾಷೆ ಅಲ್ಲ, ಅದೊಂದು ದೇಶ. ಈಗ ನಾವಿರುವಂಥದ್ದು ಇದು Kannada ದೇಶ. ಇದನ್ನ ಇವರು ಹಿಂದಿ ದೇಶ ಮಾಡ್ತೀವಿ ಅಂತ ಆರ್ ಎಸ್ ಎಸ್ ಅವರು ಬೊಬ್ಬೆ ಹೊಡ್ಕೊಂಡು ನೂರು ವರ್ಷ ಆಯಿತು. ಅವ್ರು ಇನ್ನೂ ನೂರು ವರ್ಷ ಅಲ್ಲ ಇನ್ನೂರು ವರ್ಷ ಬೊಬ್ಬೆ ಹೊಡ್ಕೊಂಡ್ರು ಅದು ಏನು ಮಾಡಿದ್ರು ಮಾಡೋಕ್ಕಾಗಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ರಾಜ್ಯಗಳೇನಿದೆ ಇವು ದೇಶಗಳಾಗಿ ಮೇಲ್ದರ್ಜೆಗೆ ಇರ್ತವೆ. ಇಂಡಿಯಾ ಒಕ್ಕೂಟ ಅದು ಒಕ್ಕೂಟವಾಗಿರ್ತದೆ, ಅದಕ್ಕೆ ಯಾವುದೇ ತೊಂದರೆನೂ ಇಲ್ಲ. ಕಾಂಗ್ರೆಸ್ಸು ಮತ್ತು ಬಿ ಜೆ ಪಿ ಕೇವಲ ಚುನಾವಣಾ ರಾಜಕೀಯಕ್ಕೋಸ್ಕರ ಈ ರೀತಿ ಜನರ ಕಣ್ಣಿಗೆ ಮಣ್ಣೇರಿಸ್ತಾ ಇದೆ. ಇದು ನಾವು ಇಡೀ ಯಾತ್ರೆಯಲ್ಲಿ ಬೀದರಿಂದ ಬೆಂಗಳೂರುವರೆಗೂ ಗಮನಿಸಿದ್ದೀವಿ. ಇನ್ನು ಧಾರವಾಡದಲ್ಲಿ ಭಾಳ ವಿಶೇಷವಾಗಿ ಅಂತಂದರೆ ಏನು, ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಓದ್ತಾ ಇದ್ದಾರಲ್ಲ ಮಕ್ಕಳು, ಅವರುಗಳು ರೊಚ್ಚಿಗೆದ್ದು ಬಿಟ್ಟಿದ್ದಾರೆ. ಐದು ವರ್ಷ ಆಯಿತು ಇನ್ನೂ ಕಾಲ್ಫಾರ್ಮ್ ಮಾಡಿಲ್ಲ ಅನ್ನೋ ಥರದಲ್ಲಿ. ಈಗಾಗಲೇ ಒಂದು ಪ್ರತಿಭಟನೆಯೂ ಆಗಿತ್ತು. ನಮ್ಮ ನಾವು ಹೋದ್ಮೇಲೆ ನಮಗೂ ಒಂದಷ್ಟು ಜನ ಮಕ್ಕಳು, ಒಂದು ಇನ್ನೂರು ಮುನ್ನೂರು ಮಕ್ಕಳು ಸೇರಿದ್ರು. ಅವ್ರಿಗೆಲ್ಲ ನಾವೂ ಸಾಥ್ ಕೊಟ್ಟಿದ್ದೀವಿ. ಇನ್ನು ಮುಂದೆ ಯಾವುದೇ ಒಂದು ಹೋರಾಟ ಇದ್ರೂ ಅದೊಂದು ಪ್ರಜಾಪ್ರಭುತ್ವದ ಹಾದಿಲಿರಬೇಕು, ಯಾವುದೇ ದೊಂಬಿ ಗಲಾಟೆಗಳು ಆಗಬಾರ್ದು. ನಿಮ್ಮ ಈ ಆಕ್ರೋಶನ ಈ ರಾಜಕಾರಣಿಗಳು ಅದನ್ನು ಅವರ ಓಟ್ ಗಳಿಕೆಗೋಸ್ಕರ ಬಳಸ್ಕೊಳ್ತಾರೆ ಅನ್ನುವಂಥ ಎಚ್ಚರಿಕೆನ ಕೂಡ ಕೊಟ್ಟಿದ್ದೀವಿ. ಭಾಳ ಮುಖ್ಯವಾಗಿ ಈ ಒಂದು ಯಾತ್ರೆಯಿಂದ ನನಗನ್ಸಿದ್ದು, ಹಂಗನ್ಬಿಟ್ಟು ಸೌತ್ Karnataka ದಲ್ಲಿ ಏನು ಸಮಸ್ಯೆ ಇಲ್ಲ ಅಂತಲ್ಲ, ಖಂಡಿತವಾಗ್ಲೂ ಸಮಸ್ಯೆ ಇದೆ. ಇಲ್ಲಿಯ ಸಮಸ್ಯೆ ಏನು ಅಂದರೆ ಆಡಂಬರದ ಮದುವೆಗಳು, ಆಡಂಬರದ ಮದುವೆಗಳು, ಆಡಂಬರದ ಹಬ್ಬಗಳನ್ನ ಮಾಡಿ ದುಡ್ಡನ್ನು ಪೋಲ್ ಮಾಡಿ ಇಲ್ಲ ಸಾಲಗಳನ್ನ ಮಾಡಿ ಸಾಯ್ತಾ ಇದ್ದಾರೆ, ನರಳುತ್ತಾ ಇದ್ದಾರೆ. ಇದು ಮಂತ್ರ ಮಾಂಗಲ್ಯ ಮದುವೆಗಳಾಗಬೇಕು. ನೋಡಿ, ಈಗ ಯಾರೋ ಸುಹಾನ ಸೈಯದ್ ಅಂತ ಒಬ್ಬರು ಸಿಂಗರು ಮಂತ್ರ ಮಾಂಗಲ್ಯ ಮದುವೆ ಆದರು. ಎಸ್ಪೆಷಲಿ ಮಂಡ್ಯದಲ್ಲಿ ಈ ಭ್ರೂಣ ಹತ್ಯೆ, ಹೆಣ್ಣು ಭ್ರೂಣ ಹತ್ಯೆ ಜಾಸ್ತಿ ಆಗ್ಬಿಟ್ಟಿದೆ. ಇದಕ್ಕೆ ಮೇನ್ ಕಾರಣ ಏನು, ಹೆಣ್ಮಕ್ಳು ಹುಟ್ಟಿದ್ರೆ ನಾವು ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಖರ್ಚು ಮಾಡಿ ಮದುವೆ ಮಾಡಬೇಕಾಗುತ್ತೆ ಅನ್ನೋ ಆ ಥಾಟು ಅವ್ರಿಗೆ, ಆ ಪ್ರೆಗ್ನೆಂಟ್ ಆಯ್ತಾ ಇದ್ದಂಗೆ ಕದ್ದು ಇದನ್ನೆಲ್ಲ ಫೈಂಡ್ ಔಟ್ ಮಾಡಿ ಆ ಮಕ್ಕಳು ಹೆಣ್ಣು ಅದು ಹೊಟ್ಟೆ ಒಳಗಿರುವಂಗೆ ಸಾಯಿಸ್ತಾ ಇದ್ದಾರೆ. ಇದು ಎಲ್ಲ ಹೋಗ್ಬೇಕು ಅಂತಂದರೆ ಇವರು ಈ ಆಡಂಬರದ ಮದುವೆ ಒನ್ಸ್ ಅಗೇನ್ ಇದಕ್ಕೆ ಕಾರಣ ಯಾರು ಅಂತಂದರೆ ಈ ಜುಟ್ಟು ಜನ್ವಾರದವ್ರೆ. ಯಾಕಂದರೆ ಇವ್ರ ಹತ್ರನೇ ತಾನೇ ಇವ್ರು ಹೋಗಿ ಡೇಟು ಟೈಮೆಲ್ಲ ಹಾಕ್ಸ್ಕೊಬರೋದು. ನೀವು ಹೇಳ್ಬೋದು, ಹಾಂ ಅವ್ರನ್ನ ತಡೀರಿ, ಇವ್ರು ಯಾಕೆ ಹೇಳ್ಬೇಕು ಅಂತ. ಇವರು ಅಷ್ಟೊಂದು ಒಳ್ಳೆಯವರಲ್ವಾ, ಇವ್ರು ಒಳ್ಳೆ ಬುದ್ಧಿ ಹೇಳ್ಬೇಕಲ್ಲ ಇವ್ರಿಗೆ, ಇಲ್ಲಪ್ಪ ಹಿಂಗೆ ಹಿಂಗೆ ಮಾಡಬಾರ್ದು ನೀವು ಅಂತ. ಆದರೆ ಇವರು ಕಿತಾಪತಿಗಳು, ಇವರ ಹೊಟ್ಟೆ ಒರೆಯೋಕ್ಕೋಸ್ಕರ ಆ ಇಡೀ ಸಮಾಜನ ಹಾಳುಗೆಡವುತ್ತಾರೆ. ಹಾಗಾಗಿ ಆಡಳಿತದ ಸರ್ಕಾರ, ರಾಜ್ಯ ಸರ್ಕಾರ ಇಲ್ಲಿ ಸಾಕಷ್ಟು ಮಾಡೋದಕ್ಕೆ ಕೆಲಸ ಇದೆ. ಸುಮ್ಮನೆ ಬೇಡದೇ ಇರೋ ವಿಚಾರನೆಲ್ಲ ತೇಲ್ಬಿಟ್ಟು ನೀವು ತಪ್ಪಿಸ್ಕೋಬೇಡಿ. ಇಲ್ಲಿ ಬೆಂಗಳೂರು ಒಂದನ್ನೇ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಕಮಿಷನ್ನ ಹೊಡೆಯೋಕ್ಕೆ ಏನೋ ಟನಲ್ ರಸ್ತೆ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಕಬಳಿಸೋದಕ್ಕೋಸ್ಕರ, ಅದನ್ನೆಲ್ಲ ಡೈವರ್ಟ್ ಮಾಡೋದಕ್ಕೋಸ್ಕರ ಈ R S S, P S S, B S S ಅಂತೆಲ್ಲ ನೀವು ಡೈಲಾಗ್ಗಳನ್ನ ಬಿಟ್ಕೊಂಡು ಈ ರೀತಿಯ ಬೇಡದೇ ಇರೋ ವಿಚಾರಗಳನ್ನೆಲ್ಲ ಮುನ್ನೆಲೆಗೆ ತಂದು ನೀವು ಟೈಮ್ ವೇಸ್ಟ್ನ ಮಾಡಬಾರ್ದು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಿದ್ದೀವಿ. ಶರಣು, thank you.